ಇನ್ನೊಬ್ರ ಹತ್ರ ಕೆಲಸ ಮಾಡೋ ಬದಲು ನಮ್ಮದೇ ಕೆಲಸ ನಾವು ಮಾಡ್ಕೋಬೋದಲ್ಲ ಸರ್. ಫೆನ್ಸಿಂಗ್ ಮಾಡಲಿಕ್ಕೆ ನಾನು ಬಂದು ಟಾಟಾ ತಂತಿ ಯೂಸ್ ಮಾಡ್ತೀನಿ. ಮೆಶ್ ಬಂದು ಯಾವ ಬ್ರ್ಯಾಂಡ್ ಕಸ್ಟಮರ್ ಕೇಳ್ತಾರೋ ಆ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದ್ದೀನಿ ಸರ್.
ನಮಗೆ ಕ್ವಾಲಿಟಿ ಆಫ್ ವರ್ಕ್ ಬೇಕು ಅಂದ್ಬಿಟ್ಟು ನಾವು ಇವ್ರಿಗೆ ಕೇಳಿದ್ವಿ.
ಸರ್ ಕಂಬಗಳು ನಾವು ಕೋಲಾರದಿಂದ ಗಂಗಾವತಿಯಿಂದ ಎರಡು ಕಡೆಯಿಂದ ಟ್ರಾನ್ಸ್ಪೋರ್ಟ್ ಮಾಡ್ಕೋತೀವಿ ಸರ್.
ಅವ್ರಿಗೆ ಏನು ಬೇಕು ಅವ್ರ ರಿಕ್ವೈರ್ಮೆಂಟ್ ಕೊಟ್ಬಿಟ್ರೆ ಸಾಕು, ಪಕ್ಕಾ ಸೂಪರಾಗಿ ಮಾಡಿಕೊಡ್ತಾರೆ.
ಮಾಡಿದ್ದಾರೆ ಕಸ್ಟಮರ್ ಬಂದ್ಬಿಟ್ಟು ಎಂಟು ಅಡಿ ಕೇಳಿದ್ದಾರೆ ನೋಡಿ, ಎರಡು ಅಡಿ ಒಳಗೋಗಿದೆ, ಆರು ಅಡಿ ಮೇಲಿದೆ ಸರ್.
ನಾವೇ ನಿಲ್ಸ್ ಮಾಡಿಸ್ತೀವಿ ಅಂದರೆ ಕಲ್ಲೇ ಸಪ್ರೇಟಾಗಿ ತರಬೇಕು, ಈ ಮೆಸ್ಸೇ ಸಪ್ರೇಟಾಗಿ ತರಬೇಕು, ಅವ್ರು ಬರ್ತಾರ ಇವ್ರು ಹೋಗ್ತಾರ ಎಲ್ಲ ಚೆಕ್ ಮಾಡಬೇಕು.
ಹದಿನೈದು ಜನ ಒಂದೊಂದು ಟೀಮ್ ಅಂತಿದ್ದು ಮೂರು ಟೀಮ್ ಇದೆ, ಒಂದೇ ದಿನದಲ್ಲಿ ಮುಗಿಸ್ಕೊಡ್ತೀವಿ ಸರ್. ಈ ವಿಸ್ತೀರ್ಣ ಬಂದ್ಬಿಟ್ಟು ರಾಮನಹಳ್ಳಿ ಜಿಲ್ಲೆ ಚಿಕ್ಕನಹಳ್ಳಿ ಅಂದ್ಕೊಂಡು ಇಲ್ಲಿ ಎರಡೂವರೆ ಎಕರೆ ಇದೆ, ಮೂರು ದಿನಕ್ಕೆ ಮುಗಿಸಿದ್ದೇವೆ ಸರ್.
ಇವರೇನಂದರೆ ಫುಲ್ ಕಂಪ್ಲೀಟ್ ಒಂದು ಪ್ಯಾಕೇಜ್.
ಡಬಲ್ ಕಲ್ಲು ಕಟ್ಟರೆ ಒಂದು ಕಲ್ಲು ಹೊಡೆದೋದ್ರು ಇನ್ನೊಂದು ಕಲ್ಲು ಇರುತ್ತೆ ಸರ್. ನಾವೇನು ಕಳ್ತನ ಮಾಡ್ತಿಲ್ಲ, ರೈತರ ಮಕ್ಕಳೇ ನಾವು, ವಂಚನೆ ಮಾಡ್ತಿಲ್ಲ ಒಬ್ಬರಿಗೆ, ನಿಯತ್ತಾಗಿ ಬೇವ್ರು ಸುರಿಸಿ ಕೆಲಸ ಮಾಡ್ತಾ ಇದೀವಿ. ನಮಸ್ತೆ ಸರ್, ನನ್ನ ಹೆಸರು ಚೇತನ್ ಅಂತ, ಆರ್ ಸಿ ಫೆನ್ಸಿಂಗಿಂದ. ನನ್ನ ಗ್ರ್ಯಾಜುಯೇಷನ್ ಬಂದು ಎಮ್ ಕಾಮ್ ಆಗಿದೆ. ಇನ್ನೊಬ್ರ ಹತ್ರ ಏನು ಕೆಲಸ ಮಾಡೋದು, ನಮ್ಮ ತಂದೆ ಕೆಲಸ ಮಾಡ್ತಿದ್ದೆ, ನಾನು ಸ್ಟಾರ್ಟ್ ಮಾಡಿದ್ದೀನಿ, ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ನಾವು ಇನ್ನೊಬ್ರ ಹತ್ರ ಕೆಲಸ ಮಾಡೋ ಬದಲು ನಮ್ಮದೇ ಕೆಲಸ ನಾವು ಮಾಡ್ಕೋಬೋದಲ್ಲ ಸರ್, ಹಾಗಾಗಿ ಕೆಲಸ ಮಾಡಿಸ್ತಾ ಇದ್ದೀನಿ ಸರ್. ನಾಲ್ಕೈದು ವರ್ಷದಿಂದ ಮಾಡಿಸ್ತಾ ಇದ್ದೀನಿ, ಒಳ್ಳೆ ಯಶಸ್ಸು ಸಿಕ್ಕಿದೆ ಸರ್ ಇದರಲ್ಲಿ ಕೆಲಸದಲ್ಲಿ.
ಸರ್, ಫೆನ್ಸಿಂಗ್ ಮಾಡೋದಕ್ಕೆ ಯಾವ್ಯಾವ ತಂತಿಗಳನ್ನ ಯೂಸ್ ಮಾಡ್ತಾ ಇದ್ದೀರಾ? ಸರ್, ಇದನ್ನು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ? ಯಾಕೆ ಇದೇ ವೃತ್ತಿನ ಆಯ್ಕೆ ಮಾಡ್ಕೊಂಡ್ರಿ?
ಸರ್ ಇದು ಬಂದುಬಿಟ್ಟು ನಾವು ನಾಲ್ಕೈದು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀವಿ. ತ ಫಸ್ಟು ಸ್ಟಾರ್ಟಿಂಗ್ ತಂದೆ ಮಾಡ್ತಾಯಿದ್ರು, ಇದು ನಾನು ಇವಾಗ ಕಂಟಿನ್ಯೂ ಮಾಡಿದ್ದೀನಿ. ಯಾವ ಬಿಸ್ನೆಸ್ ಆದ್ರೇನು ಸರ್, ನಾನು ಶ್ರದ್ಧೆಯಿಂದ ಮಾಡ್ತಿದ್ದೀನಿ, ಯಶಸ್ಸು ಕಾಣ್ತಾ ಇದ್ದೀನಿ. ನಮ್ಮ ಹತ್ರ ಬಂದು ಸರ್ ಏಳು ಅಡಿ ಕಂಬ ಇದೆ, ಎಂಟು ಅಡಿ ಕಂಬ ಇದೆ. ಕಸ್ಟಮರ್ ಯಾವ್ದು ಡಿಪೆಂಡ್ ಅಪ್ ಇದು ಕೇಳ್ತಾರೋ ಅದನ್ನು ಇದು ಮಾಡ್ತಾ ಇದೀವಿ ಸರ್. ಈಗ ಕಸ್ಟಮರ್ ಬಂದ್ಬಿಟ್ಟು ಎಂಟು ಅಡಿ ಕೇಳಿದ್ದಾರೆ ನೋಡಿ, ಎರಡು ಅಡಿ ಒಳಗೋಗಿದೆ, ಆರು ಅಡಿ ಮೇಲಿದೆ ಸರ್. ಎರಡು ಅಡಿ ತೆಗಿಲೇಬೇಕು ಸರ್, ಯಾಕಂದರೆ ವೆಯ್ ಸ್ಟ್ರೆಂತ್ ಇರಬೇಕಲ್ಲ ಸರ್. ಸೊ ಒಂದು ಮುಕ್ಕಾಲು ಅಡಿ ಎರಡು ಅಡಿ ತೆಗಿತೀವಿ ಸರ್ ಆ ಎಂಟಡಿ ಕಂಬಕ್ಕೆ.
ಓಕೆ.
ನೋಡಿ ಕಂಬ ಎಷ್ಟು ಫಿನಿಶಿಂಗ್ ಬಂದಿದೆ ನೋಡಿ, ಚೆನ್ನಾಗಿದೆ ಸರ್ ಕಂಬ. ಸರ್ ಕಂಬಗಳು ನಾವು ಕೋಲಾರದಿಂದ ಗಂಗಾವತಿಯಿಂದ ಎರಡು ಕಡೆಯಿಂದ ಟ್ರಾನ್ಸ್ಪೋರ್ಟ್ ಮಾಡ್ಕೋತೀವಿ ಸರ್. ಆ ಕಡೆಯಿಂದ ಟ್ರಾನ್ಸ್ಪೋರ್ಟ್ ಮಾಡ್ತೀವಿ. ಹಸಿ ಕಂಬ, ಬಂಡೆಗಳಿಂದ ಜಿಗಳಿರೋದು ಕಂಬ ಸರ್ ಇದು, ತುಂಬ ಸೂಕ್ತವಾಗಿರುತ್ತೆ. ಆಮೇಲೆ ಬಿಸಿಲಿಗೆ ಆಗಲಿ ಯಾವ್ದಕ್ಕೆ ಆಗಲಿ ಹೊಡಿಯಲ್ಲ, ಸ್ಟ್ರೆಂತ್ ಚೆನ್ನಾಗಿದೆ ಸರ್. ನಮ್ಮ ಮೊಮ್ಮಕ್ಕಳ ಕಾಲ್ವರೆಗೂ ಯೂಸ್ ಆಗುತ್ತೆ ಸರ್ ಇದು, ಅಳಿವನ್ನೋದೇ ಇಲ್ಲ ಕಲ್ಲಿಗೆ, ಅಷ್ಟು ಚೆನ್ನಾಗಿದೆ ಸರ್.
ಓಕೆ, ಬೇರೆ ಎಲ್ಲೂ ಸಿಗಲ್ವಾ ಸರ್?
ಇಲ್ಲ ಸಿಗುತ್ತೆ ಸರ್, ಆದರೆ ಎಲ್ಲ ಲೋಕಲಲ್ಲಿ ನಮ್ಮ ಕಡೆ ಎಲ್ಲ ಸಿಗುತ್ತೆ, ಆದರೆ ಅದು ಬಂಡೆಗಳಿಂದ ಸುಟ್ಟಿರೋ ಕಂಬಗಳು ಸಿಗ್ತವೆ, ಇದು ಹಸಿ ಕಂಬ ಸಿಗಲ್ಲ ಸರ್. ಅದಕ್ಕೆ ಎರಡು ಕಡೆಯಿಂದ ಆಲ್ ಓವರ್ ಮೂಲ ಮೂಲೆಯಲ್ಲಿ ಕೆಲಸ ಮಾಡಿಸ್ರು ಅಲ್ಲಿಂದನೇ ತರಿಸೋದು
ಸೊ ಈಗ ಒಂದು ಎಕರೆ ಎರಡು ಎಕರೆ ಎಲ್ಲ ಇರುತ್ತೆ ಸರ್. ಈಗ ಲೇಬರ್ಗಳು ಬೇಕಾಗತ್ತೆ, ಎಷ್ಟು ದಿನದಲ್ಲಿ ಮುಗಿಸ್ತೀರಾ ಸರ್?
ಸರ್. ಒಂದು ಎಕರೆ ಒಂದೇ ದಿನದಲ್ಲಿ ಮುಗಿಸ್ತೀವಿ ಸರ್. ಲೇಬರ್ ಅಷ್ಟು ಹದಿನೈದು ಜನ ಒಂದು ಟೀಮ್ ಇದೆ. ನನ್ನ ಹತ್ರ ಮೂರು ಟೀಮ್ ಇದೆ ಅಂತ ಇದು ಹದಿನೈದು ಜನ ಒಂದೊಂದು ಟೀಮ್ ಅಂತ ಮೂರು ಟೀಮ್ ಇದೆ. ಒಂದೇ ದಿನದಲ್ಲಿ ಮುಗಿಸ್ಕೊಡ್ತೀವಿ ಸರ್. ಈ ವಿಸ್ತೀರ್ಣ ಬಂದ್ಬಿಟ್ಟು ರಾಮನಹಳ್ಳಿ ಜಿಲ್ಲೆ ಚಿಕ್ಕನಹಳ್ಳಿ ಅಂದ್ಕೊಂಡು ಇಲ್ಲಿ ಎರಡೂವರೆ ಎಕರೆ ಇದೆ. ಮೂರು ದಿನಕ್ಕೆ ಮುಗಿಸಿದ್ದಾರೆ ಸರ್. ಕಂಪ್ಲೀಟ್ ಮಾಡ್ತಾ ಇದ್ದಾರೆ, ಇವತ್ತು ಕಂಪ್ಲೀಟ್ ಆಗುತ್ತೆ
ಸರ್. ಡಬಲ್ ಕಲ್ಲು ಕಾರ್ನರಿಗೆ ಯಾಕೆ ಹಾಕಬೇಕು?
ಸರ್.
ಹಾಕೋದ್ರಿಂದ ಏನು ಬೆನಿಫಿಟ್ ಏನಿದೆ?
ಸರ್ ಡಬ್ಬಲ್ ಕಲ್ಲು ನಾವು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಕೆಲಸ ಇದು ಮಾಡೋದು. ಡಬ್ಬಲ್ ಕಲ್ಲು ಕೆಲವು ಫಸ್ಟು ಸ್ಟಾರ್ಟಿಂಗ್ ಯಾರು ಕೊಡ್ತಿಲ್ಲ. ಸೊ ಡಬಲ್ ಕಲ್ಲು ಕೊಡೋದ್ರಿಂದ ಒಂದು ಕಲ್ಲು ಮುರಿದೋದ್ರು ಇನ್ನೊಂದು ಕಲ್ಲು ಸಪೋರ್ಟಿಂಗ್ ನಿಲ್ತಿರ್ಲಿಲ್ಲ. ಸೊ ನಾವು ಸರ್ಚ್ ಮಾಡಿದ ಪ್ರಕಾರ ಡಬಲ್ ಕಲ್ಲು ಕಟ್ಟರೆ ಒಂದು ಕಲ್ಲು ಹೊಡೆದೋದ್ರು ಇನ್ನೊಂದು ಕಲ್ಲು ಇರುತ್ತೆ ಸರ್. ಆಮೇಲೆ ಇಲ್ಲಿಂದ ಫುಲ್ಲು ಲೆಂತ್ ಇರುತ್ತಲ್ಲ ಸರ್, ಲೆಂತ್ ಬಂದು ಇಲ್ಲಿಂದ ಇದು ಕೊಟ್ಟಿರ್ತಾರೆ, ಪ್ರೆಸರ್ ಇರುತ್ತೆ, ಅಲ್ಲಿ ಟೈಟ್ ಮಾಡಿರ್ತಾರೆ ಇಲ್ಲಿಂದ ಎಳೆದು ಆ ಪ್ರೆಸರ್ ಎಲ್ಲ ಕಲ್ ಮೇಲೆ ಇರುತ್ತೆ. ಅದಕ್ಕೆ ಸಪೋರ್ಟಿಂಗ್ ಕಂಬ ಕೊಡ್ತೀವಿ ಸರ್. ಮಳೆ ಗಾಳಿ ಬಂದ್ರೆ ಏನು ಅಳ್ಳಾಡಲ್ಲ, ಅಳ್ಳಾ ಏನೋ ಬೈ ಚಾನ್ಸ್ ಐದಾರು ವರ್ಷದಿಂದ ಒಂದು ಕಂಪ್ಲೇಂಟ್ ಬಂದಿಲ್ಲ. ಏನೋ ಕಂಪ್ಲೇಂಟ್ ಬಂತು ಅಂದ್ರು ರೀವರ್ಕ್ ಮಾಡ್ಕೊಡ್ತೀನಿ ಸರ್ ಹೋಗಿ.
ನಿಮ್ಮದು ಸರ್ವಿಸ್ ಎಲ್ಲೆಲ್ಲಿದೆ ಸರ್?
ಸರ್ ನಮ್ಮ ಸರ್ವಿಸ್ ಆಲ್ ಓವರ್ ಕರ್ನಾಟಕ ಮಾಡ್ತೀನಿ ಸರ್. ಯಾವ ಮೂಲೆಯಲ್ಲಿ ಕೇಳಿದ್ರು ಮಾಡ್ತೀವಿ. ಆದರೆ ಒಂದು ಕಂಡೀಷನ್ಸ್, ಎರಡು ಎಕರೆ ಮೇಲಿದ್ರೆ ಯಾವ ಮೂಲೆ ಬೇಕಾದ್ರೂ ಮಾಡ್ತೀವಿ. ನಮ್ಮದು ನಾಗಮಂಗ್ಲ, ನಾಗಮಂಗ್ಲ ಸುತ್ತ ಬೇಕಾದ್ರೂ ಒಂದು ಎಕರೆ ಎರಡು ಎಕರೆ ಇದ್ರೂ ಮಾಡ್ಕೊಡ್ತೀವಿ. ಬೇರೆ ಕಡೆ ಹೋದಷ್ಟು ಡಿಸ್ಟೆನ್ಸು ಜಾಸ್ತಿ ಆದಷ್ಟು ಎರಡು ಎಕರೆ ಮೇಲಿದ್ರೆ ಸರ್ ಮಾತ್ರ ಮಾಡ್ಕೊಡ್ತೀವಿ. ಯಾಕಂದರೆ ಕಲ್ಲು ಟ್ರಾನ್ಸ್ಪೋರ್ಟ್ ಆಗಲ್ಲ ಸರ್, ಲೇಬರ್ಗಳು ಬರಲ್ಲ ನೂರು ಕಲ್ಲಿಗೆಲ್ಲ. ಸೊ ಹಾಗಾಗಿ ನಾವು ಹೋಗೋ ಟ್ರಾನ್ಸ್ಪೋರ್ಟು ನಮ್ಗೆ ವರ್ಕೌಟ್ ಆಗಲ್ಲ.
ಮಿನಿಮಮ್ ಎಷ್ಟು ಕಲ್ಲು?
ಮಿನಿಮಮ್ ಅಂದರೆ ಇನ್ನೂರೈವತ್ತು ಕಲ್ ಮೇಲೆ ಇರಬೇಕು ಸರ್. ಡಿಸ್ಟೆನ್ಸ್ ಬಂದು ಎರಡಕ್ಕೂ ಸೇಮೇ ಸರ್. ಆರಡಿಗೊಂದು ಹಾಕಿದ್ರೆ ತುಂಬ ಬಾಳಿಕೆ ಬರುತ್ತೆ. ಆರಡಿಗೊಂದು ಕಲ್ಲು ಹಾಕಿದಾಗ ಏನಂತೆ ಆ ಕಂಬ ಇದಾದಾಗ ಒಂದು ಸ್ವಲ್ಪ ಮಲ್ಕೊಂಡ್ರು ಈ ಕಂಬ ಸಪೋರ್ಟಿಂಗ್ ಮಾಡುತ್ತೆ. ಏಳು ಅಡಿ ಎಂಟು ಅಡಿ ಹಾಕಿದ್ರೆ ಜಾಸ್ತಿ ಡಿಸ್ಟೆನ್ಸ್ ಜಾಸ್ತಿ ಆದಷ್ಟು ವಾಲುತ್ತೆ ಸರ್. ಲೈಫ್ ಹೋಗ್ತಾ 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 ವಾಲುತ್ತೆ. ಹಿಂಗಾದ್ರೆ ಆರಡಿಗೆ ಒಂದು ಹಾಕಿದ್ರೆ ಲೈಫ್ ಲಾಂಗ್ ಚೆನ್ನಾಗಿರುತ್ತೆ ಸರ್.
ಓಕೆ.
ಇದು ಕಟ್ಟಿರೋದು ನೋಡಿ ಜಿ I wire, ಇದು ರಸ್ಟ್ ಹಿಡಿಯಲ್ಲ, ಜಿಂಕ್ ಕೋಟೆಡ್ ಆಗಿರುತ್ತೆ.
ಹಾಂ,
ಟಾಟಾದೇ ಹಾಕ್ತೀವಿ ಸರ್. ನೋಡಿ ಎಷ್ಟು ನೀಟಾಗಿ ಮಾಡಿರ್ತಾರೆ.
ಇದು ಏನಕ್ಕೆ ಹಾಕ್ಬೇಕು? ಇದು ಏನಕ್ಕೆ ಏನಕ್ಕೆ ಕಟ್ಬೇಕು ಸರ್?
ಇದು ಕಟ್ಟಿದ್ರೆ ಮೆಶ್ ಸಪೋರ್ಟಿಂಗ್ ಸರ್. ಇದ್ರ ಮೇಲೆ ಮೂರು ಲೈನ್ ತಂತಿನೂ ಹಾಕ್ತಾರೆ. ಹೌದು ಸರ್, ಇವಾಗ ಆ ಬ ಇದು ಟಾಟಾ ತಂತಿ ಹಾಕ್ತಾರೆ, ಇದ್ರ ಮೇಲೆ ಮೂರು ಲೈನ್ ಹಾಕ್ತಾರೆ. ಇವಾಗ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ ಸರ್ ಇದು. ಇದ್ರ ಮೇಲೆ ಮೂರು ಲೈನ್ ಬರುತ್ತೆ, ಇನ್ನೂ ಸೇಫ್ಟಿ ಇರುತ್ತೆ
ಕಸ್ಟಮರ್ಗೆ ನಿಮ್ಮ ಕ್ವಾಲಿಟಿ ಬಗ್ಗೆ ನಂಬಿಕೆ ಯಾವ ರೀತಿ ಬರಬೇಕು?
ಸರ್. ಇಲ್ಲೇ ಇದ್ದಾರೆ ಕಸ್ಟಮರ್.
ನಮ್ಮ ಎಕ್ಸ್ಪೆಕ್ಟೇಷನ್ ಇಂತ ಜಾಸ್ತಿ ಮಾಡಿದ್ದಾರೆ. ಯಾಕಂದರೆ ನಾವು ವೀಕೆಂಡ್ ಮಾತ್ರ ಬರೋದು, ಯಾಕಂದರೆ ನಾವು ವರ್ಕ್ ಮಾಡೋದ್ರಿಂದ ವೀಕೆಂಡ್ ಮಾತ್ರ ಬರೋದು. ನಾವು ಎನಿ ಟೈಮು ಆನ್ ಸೈಟ್ ಇರೋಕ್ಕಾಗಲ್ಲ. ಸೊ ನಾವು ಯಾರು ಒಬ್ರು ಜವಾಬ್ದಾರಿ ಕೊಡಬೇಕಲ್ಲ, ಈಗ ಅವ್ರಿಗೆ ಹೇಳ್ಬಿಟ್ಟು ಕೊಟ್ಬಿಟ್ರೆ ಅವ್ರಿಗೆ ಏನು ಬೇಕು ಅವ್ರ ರಿಕ್ವೈರ್ಮೆಂಟ್ ಕೊಟ್ಬಿಟ್ರೆ ಸಾಕು, ಪಕ್ಕಾ ಸೂಪರಾಗಿ ಮಾಡ್ಕೊಡ್ತಾರೆ.
ಮಾಡಿದ್ದಾರೆ
ಕ್ವಾಲಿಟಿ ಸೂಪರಾಗಿದೆ ನೋಡಿ. ಅವರು ನೋಡ್ಕೊಂಡೇ ಬಂದಿರೋದವರು, ಇಲ್ಲಿ ಹೆಂಗೆ ಮಾಡ್ತಾವ್ರೆ ಅಂತ ನೋಡ್ಕೊಂಡು ಯಾರು ಇಲ್ವಲ್ಲ, ಯಾರು ಇಲ್ದೇನೆ ಎಷ್ಟೊಂದು ಚೆನ್ನಾಗಿ ಮಾಡ್ತಾವ್ರಲ್ಲ ಅಂದ್ಬಿಟ್ಟು ಬಂದಿರೋದು. ನಾವೇ ನಿಲ್ಸ್ ಮಾಡಿಸ್ತೀವಿ ಅಂದರೆ ಕಲ್ಲೇ ಸಪ್ರೇಟಾಗಿ ತರಬೇಕು, ಈ ಮೆಸ್ಸೇ ಸಪ್ರೇಟಾಗಿ ತರಬೇಕು, ಅವ್ರು ಬರ್ತಾರ ಇವ್ರು ಹೋಗ್ತಾರ ಎಲ್ಲ ಚೆಕ್ ಮಾಡಬೇಕು. ಇವರೇನಂದರೆ ಫುಲ್ ಕಂಪ್ಲೀಟ್ ಒಂದು ಪ್ಯಾಕೇಜ್ ವಿತ್ ಕಲ್ಲು, ವಿತ್ ಮೆಶ್ಶು, ವಿತ್ ಇದನ್ನು ಲೇಬರ್ ಗೀಬರ್ ಎಲ್ಲ ಒಟ್ಟಿಗೆ ಮಾಡಿಕೊಡ್ತಾರೆ. ಹಾಂ, ನಾವು ಬಂದು ಸ್ಯಾಟರ್ಡೆ ಸಂಡೇ ನೋಡ್ಕೊಂಡು ಹೋಗ್ಬಿಟ್ರೆ ಸಾಕು, ಮಿಕ್ಕಿದೆಲ್ಲ ಅವ್ರು ನೀಟಾಗಿ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಸರ್. ಕಷ್ಟಪಟ್ಟು ಏನೇ ಕೆಲಸ ಮಾಡಲಿ ಯಶಸ್ಸು ಕಂಡೇ ಕಾಣ್ತೀವಿ ಸರ್. ಏನು ಕೆಲಸ ಮಾಡಿದ್ರು ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಎಲ್ಲ ಕೆಲಸನೂ ಸಕ್ಸಸ್ ಆಗುತ್ತೆ. ಎನಿ ಒನ್ ಚಪ್ಪಲಿ ಹೊಲಿಯೋ ಇಂದ ಹಿಡಿದು ಎಲ್ಲ ಕೆಲಸ ಶ್ರದ್ಧೆಯಿಂದ ಮಾಡ್ಬೇಕು ಸರ್. ನಾವೇನು ಕಳ್ತನ ಮಾಡ್ತಿಲ್ಲ, ರೈತರ ಮಕ್ಕಳೇ ನಾವು, ವಂಚನೆ ಮಾಡ್ತಿಲ್ಲ ಒಬ್ಬರಿಗೆ. ನಿಯತ್ತಾಗಿ ಬೆವ್ರು ಸುರಿಸಿ ಕೆಲಸ ಮಾಡ್ತಾ ಇದ್ದೀವಿ. ಒಂದು ಕಡೆ ನಾನು ಕೆಲಸ ಮಾಡ್ತಾಯಿದ್ದೀವಿ, ಇವಾಗ ನೂರು ಜನ ಕೆಲಸ ಕೊಡೋ ಥರ ಆಗಿದ್ದೀನಿ. ಅದು ನನಗೆ ಸಕ್ಸಸ್ ಕಾಣ್ತಿದೆ ಸರ್. ಸಾಕು ನಿಮ್ಮ ಆಶೀರ್ವಾದದಿಂದ.